Bagalkote ಜಿಲ್ಲೆಯ ನವನಗರದಲ್ಲಿರುವ ಸೆಕ್ಟರ್ ನಂಬರ್ 43 ರಲ್ಲಿರುವ ಸರ್ಕಾರಿ ಆದರ್ಶ ವಿದ್ಯಾಲಯದಲ್ಲಿ ಶಾಲಾ ಅವಧಿಯಲ್ಲಿ ಶಾಲಾ ಆವರಣದಲ್ಲಿ ಹಸು ದನಕರುಗಳು ಬಂದು ಓಡಾಡುತ್ತಿರುವುದು ಕಂಡುಬಂದಿದೆ. ಹಸು ದನಕರುಗಳು ಪಕ್ಕದಲ್ಲೇ ಆದರ್ಶ ಶಾಲಾ ಮಕ್ಕಳು ಆಟವಾಡುತ್ತಿರುವುದು, ಸ್ವಲ್ಪ ಆಯಾ ತಪ್ಪಿದ್ರೆ ಸಾಕು ಮಕ್ಕಳು ದನಕರುಗಳ ಕೊಂಬಿನ ಮೇಲೆ ಬಿದ್ದರೆ ಅಥವಾ ದನಕರುಗಳು ಗುದ್ದಾಡುತ್ತಲೇ ಪಕ್ಕದಲ್ಲೇ ಆಟವಾಡುತ್ತಿರುವ ಮಕ್ಕಳಿಗೆ ಹಾನಿಯೇನಾದರೂ ಆದರೆ ಯಾರು ಹೊಣೆ? ಇಷ್ಟು ಮಾತ್ರವಲ್ಲ, ಶಾಲಾ ಮಹಡಿಯ ಮೇಲಿನಿಂದ ಮಕ್ಕಳು ಕೆಳಗೆ ಇಣುಕಿ ನೋಡುತ್ತಿರುವುದು ಕಂಡುಬಂದಿದೆ. ಸ್ವಲ್ಪ ಕಾಲು ಜಾರಿ ಕೆಳಕ್ಕೆ ಬಿದ್ದರೆ ಮುಂದಾಗುವ ಅನಾಹುತಗಳಿಗೆ ಹೊಣೆಯನ್ನ ಯಾರು ಹೊರ್ತಾರೆ ಎಂದು ಪ್ರಿನ್ಸಿಪಾಲ್ ಅವರನ್ನ ಕೇಳಿದಾಗ ಪ್ರಿನ್ಸಿಪಾಲ್ ಅವರು ಶಾಲೆಗೆ ಸಿಬ್ಬಂದಿಗಳ ಕೊರತೆ ಇರುವುದರಿಂದ ಸಣ್ಣ ಪುಟ್ಟ ತಪ್ಪುಗಳಾಗಿರುವ ಸಾಧ್ಯತೆ ಇದೆ. ಈ ಹಿಂದಿಗಿಂತಲೂ ನಮ್ಮ ಈ ಆದರ್ಶ ಶಾಲೆ ಉತ್ತಮ ಸ್ಥಿತಿಯಲ್ಲಿದೆ. ಸಾಧ್ಯವಾದಷ್ಟು ಶಾಲೆಯ ಅಭಿವೃದ್ಧಿಗಾಗಿ ಶ್ರಮಿಸುತ್ತಿರುವ ಕುರಿತು ಹೇಳಿದರು.
ಸರ್, ನಾನು ಸೆಪ್ಟೆಂಬರ್ 6ಕ್ಕೆ ಈ ಶಾಲೆಗೆ ಬಂದೀನಿ. ಒಂದು 9 ತಿಂಗಳಾಯ್ತು ಸರ್. ಬಂದಮೇಲೆ ಸಾಕಷ್ಟು ಸಮಸ್ಯೆಗಳಿದ್ವು ಇಲ್ಲಿ. ಮೊದಲು ಏನಪ್ಪ ಅಂತಂದ್ರೆ ಕಂಪೌಂಡ್ನಲ್ಲಿ ಸಾಕಷ್ಟು ಹೊಲಸಿತ್ತು. ಕಂಪೌಂಡ್ ಇತ್ತು, ಬಟ್ ಅವಕ್ಕೆ ಗೇಟ್ ಇರಲಿಲ್ಲ. ನಾವು ನವಂಬರ್ದಲ್ಲಿ ಏನಪ್ಪ ಅಂತ ನಾವು ಎಲ್ಲ ಶಿಕ್ಷಕರು ನಾವೆಲ್ಲ ಸೇರಿಕೊಂಡು SDMC formation ಮಾಡಿ SDMC ಕಮಿಟಿಯವರ ಸಹಕಾರದಿಂದ ಒಂದು ಕಂಪೌಂಡ್ ಮಾಡಿದ್ದೀವಿ. ಒಂದು ಗೇಟು ಕೂಡ ಕೂಡಿಸಿದ್ದೀವಿ. ಇನ್ನೊಂದು ಗೇಟು ಕೂಡಿಸ್ಬೇಕಾಗಿದೆ. ಅದನ್ನು ನಾವು ಮೊನ್ನೆ SDMC meeting ಮಾಡಿ ತಕ್ಷಣ ಕೂಡಿಸ್ಲಿಕ್ಕೆ ಅವ್ರಿಗೆ ಹೇಳಿದ್ದೀವಿ. ಇನ್ನೇನು ಕೆಲವು ಈಗ ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗಿದೆ ಸರ್. ಈಗ ಒಂದು 2-3 ದಿನ ಇರುತ್ತೆ, ಅದನ್ನು ಕೂಡ ಕೂಡಿಸಿ ಗೇಟ್ ಕೂಡಿಸಿ ಏನಪ್ಪ ಅಂದ್ರೆ ಬಂದೋಬಸ್ತ್ ಮಾಡ್ತೀವಿ. ಯಾವುದೇ ರೀತಿಯ ದನಕರುಗಳು ಬರ್ದಂಗೆ ನೋಡ್ಕೋತೀವಿ. ನಿನ್ನೆ ದಿವಸ ಆದಂಥ ಘಟನೆ ಏನಪ್ಪ ಅಂತ ನಾವೆಲ್ಲ ಶಿಕ್ಷಕರು SLC ವಿದ್ಯಾರ್ಥಿಗಳ ತಾಯಂದಿರ ಸಭೆಯನ್ನು ಕರೆದಾಗ ಅಲ್ಲಿ ವರ್ಗ ಶಿಕ್ಷಕರು ನಾವೆಲ್ಲರೂ ಕೂಡ ಅಲ್ಲಿ ಸಭೆಯಲ್ಲಿರೋದ್ರಿಂದ ಅದು ಸ್ವಲ್ಪ ಗಮನಕ್ಕೆ ಬಾರದೆ ಆಗಿದೆ. ಮತ್ತು ನಮ್ಮ ಒಂದು ವೇಳೆ ಅಂಥ ದನ ಕರು ಏನೋ ಬಂದು ಕೂಡಪ್ಪ ನಮ್ಮ ಪ್ಯೂನ್ಗಳು ಏನಪ್ಪ ಅಂದ್ರೆ ಅದನ್ನು ತಕ್ಷಣ ಓಡಿಸ್ತಕ್ಕಂಥ ಕೆಲಸ ಮಾಡ್ತಾರೆ. ಈಗಾಗಲೇ ತಾವು ಹೇಳಿದಂತೆ ಹಿಂದೆ ಕೂಡ ಕೆಲವೊಂದು ದನಗಳು ಬಂದಿದ್ದು, ನಮ್ಮ ಪ್ಯೂನ್ಗಳನ್ನು ನಾನು ಬಳಸಿ ಏನಪ್ಪ ಅವರನ್ನು ಕಳಿಸಿ ಓಡಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೇನೆ, ಹೊರಗೆ ಹಾಕುವಂಥ ವ್ಯವಸ್ಥೆ ಮಾಡಿದ್ದೆ. ಮತ್ತು ನಿನ್ನೆ ಮೀಟಿಂಗ್ ಇರೋದ್ರಿಂದ ಸ್ವಲ್ಪ ನಮ್ಮ ಶಿಕ್ಷಕರೆಲ್ಲರೂ ಸಭೆಯಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಅದು ಸ್ವಲ್ಪ ನಮ್ಮ ಗಮನಕ್ಕೆ ಬಾರದೇ ಇರೋದು. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಂಥ ಘಟನೆಗಳಾಗದಂತೆ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ಮದು.
ಶಾಲಾ ಸೌಲಭ್ಯ ಮತ್ತು ಸಿಬ್ಬಂದಿಗಳ ಕೊರತೆಗೆ ಸಂಬಂಧಿಸಿದಂತೆ ಈಗಾಗಲೇ ಮೇಲಧಿಕಾರಿಗಳ ಗಮನಕ್ಕೆ ತಂದಿರುವುದಾಗಿ ತಿಳಿಸಿರುವ ಪ್ರಿನ್ಸಿಪಾಲ್ ಮುಂದಿನ ದಿನಗಳಲ್ಲಿ ಇಂತಹ ಅಚಾತುರ್ಯ ತಪ್ಪುಗಳಾಗದಂತೆ ಎಚ್ಚರಿಕೆ ವಹಿಸುವುದಾಗಿ ತಿಳಿಸಿದರು. Praveen Hadpal, KMM Kannada news, Bagalkot.